ಅಲ್ಲ ಕಣಮ್ಮ ಶಾಂತಮ್ಮ, ನಾನು ಬಂದು ಯಾ ನಾಡಿ ಓದ್ತಮ್ಮ. ಎದ್ದಾಗಲೇ ಬಂದು ಹೇಳೋದೆ ನಾನು ಹೂವು ಕೀಳಕ್ಕೆ ಬರ್ತೀನಿ ಪೂಜಾರಪ್ಪ ಬಾ ಅಂತಂದೇಳಿ ದೇವ್ರು ಹೊಡಿತಕ್ಕೆ. ನಾನು ಬಂದು ರಾತ್ರಿನೂ ಬಂದು ಹೋದೆ, ಈ 3 ದಿನ ಮುಂಚೆ ಬೇರೆ ಬಂದಿದ್ದೆ. ಬಾ ಹೂವು ಕೇಳ್ಬೇಕು ಬಾರ ಪೂಜಾರಪ್ಪ, ಹೂವು ಮುಡಿಸ್ಕೊಡು ಅಂತಂದೇಳಿ. ಬತ್ ಹೇಳ್ತೀಯ, ಬರೋದೇ ಇಲ್ಲ. ನಾವು ಹೂವು ತಂದು ಕಿತ್ಕೊಂಬಂದು ಇಕ್ಕಿ ಒಣಗಿ ಅದೇ ಹೋಗ್ತವೆ. ನೀನು ನೋಡಿ ಈಗ ಬಂದಿದೀಯ, ಈಗ ಎತ್ಲಾಗ ಓದ್ದಾಗೈತೆ, ಹೊಲ್ದಕ್ಕೆ ಹೋಗ್ಬೇಕಾಗಿತ್ತು, ಈಗ ಬಂದಿದೀಯಮ್ಮ.
ಏನ್ ಮಾಡೋಣ ಪೂಜಾರಪ್ಪ, ಯಾವ್ದಾದ್ರು ಒಂದು ಸಮಸ್ಯೆ ಬರ್ತವೆ, ಇಲ್ಲಿ ಹೇಳೋಗ್ತೀನಿ, ಆ ಮನೆ ತಕೋಗಿದ್ದಂಗೆನೆ ಅವನು ನಮ್ಮ ಹುಡುಗ ಎತ್ಲಾಗನ ಹೋಗಿರ್ತಾನೆ, ಯಾತಾದ್ರೂ ಒಂದು ಹೇಳೋಗ್ತಾರೆ. ಇಲ್ಲೇ ಇರು ಮನೆ ತಗೆ, ಇವತ್ತೇನು ಹೋಗ್ಬೇಡ, ಇನ್ನೊಂದು ದಿನ ಹೋಗಂತೆ, ವಾರದ ದಿನ ಹೋಗಂತೆ, ಶನಿವಾರ ದಿವಸ ಹೋಗಂತೆ ಅಂತಂದೇಳಿ ಹೇಳ್ತಾರೆ. ಇನ್ನೇನು ಮಾಡೋಣ ಪೂಜಾರಪ್ಪ, ಹಿಂಗೆ ಎಡವಟ್ಟಾತು, ನಾನು ಬರ್ಬೇಕು ಅಂತ ಇದ್ದೆ. ಏಟ್ ಬೈಕೊಂಡಪ್ಪ, ನಾವು 3 ದಿನ ಬಂದು ನಾನು ಹೇಳ್ ಬಂದು ಹೇಳ್ ಬಂದು ಸುಮ್ಮನೆ ಅದೇ ಪಾಪ ಬಂದು ಬಂದು ಹೋಗಿದ್ಯಾ, ಬೈಕೊಂಡಿರ್ತೀಯ ಅಲ್ವೇ?
ನಾನೇನ ಬಿಡತ್ತ ಹೋಗ್ಲಿ ಅಂತ ನಂಬ್ತೀನಿ ಕಣಮ್ಮ. ನಮ್ಮ ಮನೆಗೆ ಇರೋರು ಸುಮ್ಮನೆ ಇರ್ಬೇಕಲ್ಲ, ಬೈತಾರೆ ದಿನ ಅದೇ ಅಂತದ್ದು ಹೂವು ಕೇಳೋದು. ಎಂಬರ್ಲಿಲ್ಲ ನೀನು, ಹೂವು ಮುಡಿಸ್ಕೊಳ್ಳಿಲ್ಲ, ಕೇಳಲಿಲ್ಲ, ಮುಂದಾಗೆ ಹೋಗಿ ಎಂಬರೋದ್ಕಿಂತ ಮುಂದಾಗೆ ಹೋಗಿ ಕೂಕಂತೀಯ, ಬಂದು ಕರ್ಕೊಂಡೋದಾಗ ಹೋಗು ಅಂತಂದೇಳಿ ಬೈತಾರೆ ಕಣಮ್ಮ. ನಾನು ಬಂದು ಬಂದು ನೋಡಿ ಅದೇ ಹೋದೆ. ಮತ್ತು ದನ ಕರುಗಳು ನಮ್ಮಂತೆ ಉಪವಾಸ ಇರ್ತಾವ ಕಣಮ್ಮ. ಈಗ ಬಂದಿದೀಯಾ, ನೋಡೋಣ, ಒಂದೆರಡು ಹೂವು ಪವ ಇದ್ರೆ ನೋಡಿ ಮುಡಿಸ್ಕೊಡ್ತೀನಿ. ಈಗ ಉಂಡು ಪಂಡು ಬಂದಿದೀಯ ಹಂಗ ತಿರ್ಗಾ ಉಂಡು ಬಂದಿಲ್ಲ, ನಾನು ಹೋಗ್ಬೇಕಂತ ಪೂಜಾರಪ್ಪ ಅಂತಂದೇಳಿ ದಿನ ಕರಿಯಕ್ಕೆ ಬರ್ಬೇಡ. ನಾ ಇವತ್ತೊಂದು ಕ್ಷಣ ಹೊತ್ತು ತಡವಾದ್ರಾಗ್ಲಿ ಹೂವನ ಕೇಳ್ಕೊಂಡು ಹೋಗು, ಮುಡಿಸಿ ಕೊಡ್ತೀನಿ ನೀನು.
ಒಂಬತ್ತೇ ನಾವು ಎತ್ಲಾಗನ ಹೋಗುತ್ತೇನೆ ಪೂಜಾರಪ್ಪ, ಒಂಬತ್ತಿದ್ದು ಇರ್ಲಿ ತದಿಕ ಕಷ್ಟ ಸುಖ ಅಂತಂದೇಳಿ ಹೂವು ಕೇಳ್ಕೊಂಡು ಹೋಗೋಣ. ಈಗ ನಮ್ದೊಂದು ಹುಡುಗ ಎತ್ಲಾಗೋದ್ರು ಹಿಂದೆ ಬತ್ತೈತೆ, ನಾನ್ ಬತ್ತೀನಜ್ಜಿ ನಾನ್ ಬತ್ತೀನಜ್ಜಿ ಅಂತಂದು ಅಂಬುತ್ತೆ. ನನಗೆ ಸಾಕಾಗುತ್ತೆ ಕಣಪ್ಪ, ಹುಡುಗನ ಇಟ್ಕೊಂಡ್ ಬರಲ್ಲ ಸೋಲ ಬತ್ತದಾರಾಗೆ ಸುಮ್ಕನ ಇರಲ್ಲ. ಅಲ್ಲಿ ಅಂಗಡಿ ಸಿಕ್ಕಿತ್ತಾಗೆ ಇದನ್ನೇ ಕೊಡ್ಸು, ಅದನ್ನ ಕೊಡ್ಸು, ಇದನ್ನ ಕೊಡ್ಸು, ಕುರ್ಕುರೆ ಕೊಡ್ಸು, ಆ ಚಾಕ್ಲೇಟ್ ಕೊಡ್ಸು, ಯಾವನ ಹುಡುಗರು ಯಾತನ ಇಟ್ಕೊಂಡಿದ್ರೆ ಅದನ್ನೇ ಕೊಡ್ಸು ಅಂತಂದೇಳಿ ಖ್ಯಾತಿ ಮಾಡ್ತೈತಿ. ತಿರ್ಗಾ ಹಿಂದ್ಕೋಗೋದು, ಅದನ್ನ ಕೊಡ್ಸೋದು, ಸುಮ್ಮನೆ ಇದೇ ಆಗುತ್ತೆ. ಈ ತಪ್ಸಕ್ ಬರೋಣಂತ ಏಟೇಟ ಮಾಡ್ತೀನಿ. ಯಾರ ಮಂತಕನ ಹೋಗಿ ಅದು ಸ್ಕೂಲ್ಗೆ ಹೋಗಲ್ಲ, ಪಾಲ್ಗೆ ಹೋಗಲ್ಲ, ನನ್ನ ಹಿಡ್ದೈತಿ, ಹಿಂದೆನೆ ಬಂತು ತರಲೆ ಮಾಡ್ತೈತಿ. ಇವತ್ತಿನೇನು ಮಾಡೋಣಪ್ಪ, ಮಂತೆಗೆ ಯಾರು ಇರಲಿಲ್ಲ, ಹುಡುಗನ ಕರ್ಕೊಂಡು ಬಂದು.
ಏ ಮಕ್ಕಳಾಟ ಏನು ಮಾಡೋಕ್ಕಾಗುತ್ತಮ್ಮ? ಯಾತನ ಕೇಳಿತು ಒಂದು 50 ರೂಪಾಯಿದು ಕೊಡಿಸ್ಬೇಕು. ಮಕ್ಕಳು ಯಾರಿಚ್ಚವು ನಾವು ನೋಡ್ಕೊಂಬ ಯಾರು ನೋಡ್ಕೊಬೇಕಮ್ಮ? ಏನೋ ಈಟಾಗಿ ಊಟಾಗಿ ದೊಡ್ಡರಾದರೆ ಅಥವಾ ಅವ್ರು ಬೆಳ್ಕೊಂತಾರತ್ತ. ನಮ್ಮ ಮಕ್ಕಳು ಒಟ್ಟಿಗೆ ನಮ್ಮ ಒಂದೆರಡು ಇದಾವಮ್ಮ, ಹೆಂಗ ಹಂಗೆ ದೊಡ್ಡವಾಗಿದ್ದಾವೆ, ನಿಂದೊಂದು ಮೊಮ್ಮಗೈತೆ, ಸಾಕು ಕೊಡು.
ಅಲ್ಲ ಕಣ್ ಪೂಜಾರಪ್ಪ, ಯಾರ ಮಂತಕನ ಮದುವೆ ಸೋಬ್ನ ಏನೋ ಉಂಬಕ ಪಂಬಕ ಹೋದ್ರೆ, ಇಲ್ಲ ಅಂಗಡಿ ಮಂತಕ ಹೋದ್ರೆ ಯಾತನ ಕೊಡಿಸ್ಬೋದು. ಈ ದೇವಸ್ಥಾನಕ್ಕೆ ಬಂದ್ರೆ ಏನು ಕೊಡ್ಸನ್ ಪೂಜಾರಪ್ಪ, ಅದು ದೇವಸ್ಥಾನಕ್ಕೆ ಹಿಂದೆ ಬತ್ತೈತಿ. ಈಗ ನೋಡಿ ನಾನು ಇರೋ ತಕನ ಇರ್ಬೇಕು, ಸುಮ್ಮನೆ ಇರಲ್ಲ ಕಣ್ ಪೂಜಾರಪ್ಪ, ತಾಟ್ಬಿಟ್ಟುತ್ತಿ ಅಡ್ಡ ಒಯ್ಕೊಂಡು ಮಾತಾಡ್ತೈತಿ.
ಈಗ ನಾನು ಮಂತಕ್ಕೆ ಹೋಗ್ತೀನಿ, ಹೂವನ ಮುಡ್ಸಿದ್ದೀನಿ, ನೀನು ಒಂದು ರೊಬಟು ಕೇಳ್ಕೊಂಡು ಹೋಗ್ತೀಯ, ಒಂದು ಸಣ್ಣ ಹೊತ್ತು ತಡವಾದ್ರೂ.
ಪೂಜಾರಪ್ಪ, ಹೂವು ಮುಡಿಸ್ತೈತ್ಕೆ ನಮಗೆ ಕೇಳಕ್ ಬರಲ್ಲ, ಇದ್ದು ಒಂದಿಟ ಕೇಳಿ ಕೊಡು, ಕಷ್ಟ ಸುಖನ ಎಡ ಬಲ ಹೊಟ್ಟೆಗೆ ಯಾವ್ದನ್ನು ಒಳ್ಳೇದು ಕೆಟ್ಟದಕ್ಕೆ ಕೇಳಿ ಕೊಡು, ನಮಗೆ ಗೊತ್ತಾಗಲ್ಲ. ನೀನು ಆಗ ಕಾಯಿ ಅವ್ರ ಮಂತಕ್ಕೆ ಹೋಗಿದ್ನಪ್ಪ, 50 ರೂಪಾಯಿಗೆ ಒಂದು ಹೇಳಿರು ಕಾಯಿ, ಒಂದು ರಸ ಒಂದು ರೇಟ್ ಆಗೈತೆ, ಕಾಯಿ ತರಲಿಲ್ಲ ಕಣಪ್ಪ. ಬರೇನೆ ಈಗ ನೋಡು ಕರ್ಪೂರನ ಊದ್ಗಡ್ಡೆ ಒಂದು ತಂದಿದ್ದೀನಿ, ಏನ ನಮ್ಮ ಪಪ್ಪಗೆ ಸೇರ್ಕೊಂಡಿದ್ದು ಕಣಪ್ಪ. ನಮ್ಮದು ಬಡಭಕ್ತಿ ಮಾಡು, ಇನ್ನೊಂದು ದಿವಸ ಹೋಗಿ ಕಾಯಿ ತಾಂಬತ್ತೀನಿ. ಯಾರು ಯಾರ ಮಂತಗ ಕೇಳಿದೆ, ಎಲ್ಲರ ಮಂತಗೂ ನೀರಿಲ್ಲ ನೀರಿಲ್ಲ, ಕಾಯಿದೆ ಬರ ಎಲ್ಲದ ಕಾಯಿ ಅಂತಂದಂದ್ರು, ಹಂಗೆ ಬಂದಪ್ಪ. ಅಜ್ಜಿ ಆಲೆ ದೇವ್ರು ಹೂವು ಕೊಡ್ತಿ.
ಸುಮ್ಮನಿರಲ್ಲ ಪಾಪ, ನಾವೇ ಆತ ಒಂದು ಮಾತಾಡ್ತಾ ಇದ್ರೆ ಸುಮ್ಮನಿರ ನಂಬಲ್ಲ. ಮನ್ಮುತ್ ನಂಗೆ ಇರ್ಬೇಕನ್ನಲ್ಲ ಹುಡುಗರು. ಯಾಕೆ ಹಂಗೆ ಅಡ್ಡಕ್ಕೆ ಮಾತಾಡ್ಬೇಡ, ಸುಮ್ಮ ಕೂಕಳಲ್ಲ.
ಹೇಳಮ್ಮ, ದೇವ್ರಿಗೆ ಅಡ್ಬಿದ್ದು ಒಳ್ಳೇದು ಮಾಡಪ್ಪ ಅಂತಂದೇಳಿ ಒಂದು ಮಾತಾ ಕೂತ್ಕೊಂಡು ಕೇಳು, ನಾನು ಕೇಳಿ ಕೊಡ್ತೀನಿ.
ಸ್ವಾಮಿ ನನ್ನಪ್ಪ ಮಾನ್ಭವ ದೊಡ್ಡನೇ, ನಮ್ಮ ಕಷ್ಟ ಪರಿಹಾರ ಮಾಡಪ್ಪ. ನಾನು ನಿನ್ನ ಹೂವು ಕೇಳಕ್ಕೆ ಬಂದಿದ್ದೀನಪ್ಪ, ಬಲಗಡೆಗೆ ಹೂವು ಕೊಡಪ್ಪ, ನಮಗೆ ಒಳ್ಳೇದು ಮಾಡು ತಂದೆ. ಏನೋ ನನ್ನ ಕೈಯಾಗಿದ್ದಿದ್ದು ಬಡಬಗ್ತಿ, ನಿನ್ನ ಗುಡಿ ಮುಂದಕ್ಕೆ ಬಂದು ಕೋಳಿ ಕುರಿಯೋ ಕೊಯ್ಸ್ಕೊಂಡು ಹೋಗ್ತೀನಪ್ಪ, ನನ್ಗೆ ಒಳ್ಳೇದಾದ್ರೆ. ಸ್ವಾಮಿ ನನ್ನಪ್ಪ ಹೂವು ಕೊಡಪ್ಪ, ಭಗವಂತ ನೀನೇ ದೊಡ್ಡನ್ ಕಣಪ್ಪ ಪರಮಾತ್ಮ. ಅಜ್ಜಿ ನಾನು ಕೈ ಮುಗಿಯನೆ ದೇವರು, ನಾನು ಕೈ ಮುಗಿದ್ರೆ ಜಲ್ದಿ ಹೂವನ ಕೊಡುತ್ತೈತೆ, ನಾನು ಕೈ ಮುಗಿತೀನಿ ಕಣಜ್ಜಿ. ಮುಗಿಯ ಮಾರಾಯ, ದೇವರು ಗುಡಿದ ತಕ್ಕ ಬಂದಿದ್ದೀಯ ಅಂದ್ರೆ ಕೈ ಮುಗಿದಂಗೆ ಹೋಗ್ತೀಯ. ಕೈ ಮುಗಿ, ವಿದ್ಯೆ ಬುದ್ಧಿ ಕೊಡಪ್ಪ, ಒಳ್ಳೆ ಬುದ್ಧಿ ಕೊಡಪ್ಪ ಅಂತಂದೇಳಿ ಕೈಯ ಮುಗಿ. ಸ್ವಾಮಿ ನನ್ನಪ್ಪ ದೊಡ್ಡಾನೆ ಭಗವಂತ, ನಮ್ಮ ಅಜ್ಜಿ ಹೇಳ್ದಂಗೆ ಹೂವು ಕೊಡಪ್ಪ. ನಮ್ಮ ಅಜ್ಜಿಗೆ ಜಲ್ದು ನನ್ನ ಕರ್ಕೊಂಡೋಗಿ ಕುರ್ಕುರೆ ಕೊಡ್ಸುತ್ತೆ, ಇಲ್ಲ ಅಂದ್ರೆ ನಮ್ಮ ಅಜ್ಜಿ ಇಲ್ಲೇ ಕೂಕಂತೈತೆ ದೇವ್ರ ಗುಡಿ ತಕ್ಕೆ, ತಿಂಬಕ್ಕೆ ಯಾತನ ಕೊಡ್ಸಲ್ಲ. ನಮ್ಮ ಅಜ್ಜಿಗೆ ಜಲ್ದಿ ಹೂವು ಕೊಡಪ್ಪ ದೇವ್ರೇ. ನೋಡ್ ಪೂಜಾರಪ್ಪ, ನಾವೊಂದು ಹೇಳಿರೆ ಈ ಸಿಲ್ಟೆ ಹುಡುಗನ್ನ, ನಮ್ಮ ಅಜ್ಜಿ ಜಲ್ದಿ ಹೂವು ಕೊಡಪ್ಪ, ನನಗೆ ಕುರ್ಕುರೆ ಕೊಡಿಸ್ತೈತೆ, ಜಲ್ದಿ ಮಂತ ಕರ್ಕೊಂಡೋಗಿ ಅಂಗಡಿ ಮಂತಕ್ಕೆ ಅಂತಂದು ಹೇಳಿ ಕೈ ಮುಗಿಯದ ವಿದ್ಯೆ ಬುದ್ಧಿ ಕೊಡಪ್ಪ, ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ನಾನು ಹೇಳಿರೆ, ಈ ಸಿಲ್ಟೆ ಕಣಪ್ಪ ಈ ಹುಡುಗ, ನಾನೊಂದು ಹೇಳಿರೆ ಅದೊಂದು ಮಾಡ್ತೈತಿ ನೋಡಿ. ಇಟ್ಟೈತೆ ಈ ಹುಡುಗರು. ಮೊದ್ಲಿನ ಹುಡುಗರು ಹೇಳ್ದಂಗೆ ಕೇಳವು. ಯಾರನ್ನ ಅಜ್ಜಿ ತಾತ ತಂದೆ ತಾಯಿ ಹೇಳಿರೆ ಹಿಂಗೆ ಮಾಡಪ್ಪ, ಅನ್ನ ಬಯ್ಯ ಕೊಡಪ್ಪ, ವಿದ್ಯೆ ಬುದ್ಧಿ ಕೊಡಪ್ಪ ಅಂತಂದ್ರೆ, ಈಗ ನಾವೇ ಹುಡುಗರು ತಲೆಗೆ ಮೆಟ್ಲು ಕೇಳ್ತವೆ ಎಲ್ಲನ. ಎಲ್ಲರೂ ಕಾಲಿಗೆ ಕೇಳಿರಿ, ಇವು ತಲೆ ಕೇಳ್ತವೆ.
ಏನು ಮಾಡೋಕ್ಕಾಗುತ್ತೆ ಬಿಡಮ್ಮ, ಆ ಮಕ್ಕಳಾಟ ಅವೇನು ದೊಡ್ಡದು ಮಾಡ್ತೀಯ. ಈಗ ಬಂದಿರೋದೇನೋ ಅದನ್ನು ನೋಡ್ಕೊಳಮ್ಮ. ನೋಡ್ರಿ ವೀಕ್ಷಕರೇ, ನಮ್ಮ ವೀಡಿಯೋನ ದೇವರು ಯಾವ ರೀತಿ ಹೂವನ್ನ ಕೇಳ್ತಾರೆ ಅಂತಂದಂಬದ ಈ ವಿಡಿಯೋ ಮೂಲಕ ನೋಡೋಣ. ನಮ್ಮ ವಿಡಿಯೋನ ನೋಡ್ರಿ, ನೀವು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ಮೊದಲನೇ ಸಲ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರೀ ನೋಡೋಣ ವಿಡಿಯೋನ, ಯಾವ ಥರ ದೇವರು ಹೂವು ಕೇಳೋದು ಅಂತ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡೋಣ.
ಹೆಂಗ ಟೈಮಿಗೆ ಸರಿಯಾಗಿ ರಂಗಜ್ಜ ನೀನು ಬಂದೆ ಕೂಕಳಪ್ಪ, ಒಂದಿಟ್ಟು ಹೂವು ಕೇಳ್ಕೊಡಪ್ಪ, ನಮಗೆ ಕೇಳಕ್ಕೆ ಬರಲ್ಲ ಏನಿಲ್ಲ. ಪೂಜಾರಪ್ಪ ಒಂದೇಯ, ನೀನು ಇದ್ದು ಕೇಳಿ ಕೊಡಪ್ಪ. ಯಾವುದೋ ಒಂದು ಮಾತಿನ ಬಗ್ಗೆ ಹೂವು ಕೇಳಬೇಕಾಗಿತ್ತು, ಬಲಗಡಿಕೆ ಎಡಗಡಿಕೆ ಹೊಟ್ಟೆಗೆ ಕೇಳಿ ಕೊಡಪ್ಪ. ಹೆಂಗ ಬಂದಿದೀಯ ಕುತ್ಕತ್ಲಾಗತ್ತ ನೀನು.
ನಾನು ಪೂಜಾರಪ್ಪರ ಮಂತಕ್ಕೆ ಹೋಗಿದ್ದೆ. ಅವ್ರ ಮಂತಕ್ಕೆ ಹೆಂಗಂತಂದ್ರು, ದೇವ್ರ ಗುಡಿ ತಕ್ಕೆ ಯಾರೋ ಬಂದಿದ್ರು ಹೂವು ಕೇಳೋಕ್ಕೆ ಅಂತಂದೇಳಿ ಹೋದರು, ಎದಾಗ ಹೋದರು ಬಂದಿಲ್ಲ, ಹೋಗಿ ಅಲ್ಲೇ ಇದ್ದಾರೆ, ನೀನು ಒಂದು ಮಾತು ಕೇಳೋಗು ಅಂತಂದಂದರು. ಅದಕ್ಕೆ ನಿಮ್ದಾಗಿದ್ರೆ ನಾನೊಂದು ಮಾತು ಕೇಳೋಣ ಅಂತಂದೇಳಿ ಬಂದಮ್ಮ. ನೀವಿನ್ನ ಈಗ ಸ್ಟಾರ್ಟ್ ಮಾಡಂಗಿದ್ದೀರಾ, ನಿಮ್ದಾಗಲಿ, ನಿಮ್ದಾದ್ಮೇಲೆ ನಾನು ಕೇಳ್ತೀನಿ. ಈಗಳಪ್ಪ, ಈ ಅಮ್ಮನ ಕೆಲಸ ಆಗುತ್ತೆ ಮಂಗಿದ್ರೆ ಬಲಗಡೆ ಕೊಡು, ಇಲ್ಲಪ್ಪ ಆ ಸುದ್ದಿ ಬಿಟ್ಬಿಡು ಅಮ್ಮಂಗಿದ್ರೆ ಎಡಗಡೆ ಕೊಡು, ಇಲ್ಲ ನಾನು ಐದಿನಿ ಹೊಟ್ಟೆ ಕಾಯ್ಕೊಂತೀನಿ, ಇನ್ನು 2 ದಿವ್ಸ ಬಿಟ್ಟು ಬಂದು ಕೇಳು ಅಮ್ಮಂಗಿದ್ರೆ ಹೊಟ್ಟೆ ಕೊಡು. ಕೊಡಪ್ಪ ನೀನು ಜಲ್ ಜಲ್ದು, ಹಿಂಗೆ ಕಾಡ್ಸಿ ಬಿಡಿಸಿ ಕೊಡ್ಬೇಡ. ಈಗ ಹೆಂಗ ಪೂಜೆನೂ ಮಾಡಿದ್ದೀನಿ, ಎಲ್ಲ ಆಗೈತೆ. ಈಗ ಇನ್ನೊಬ್ರು ಇದ್ದಾರೆ, ಈ ಅಮ್ಗೆ ಲಟ ಲಟ ಒಂದು ಹೂವು ಒಳ್ಳೇದು ಕೆಟ್ಟದ್ದು ಯಾವ್ದನ್ನ ಕೊಟ್ಬಿಟ್ರೆ ಆ ಯಮ್ಮಂದು ಮುಗಿತೈತ. ಇನ್ನೂ ಇದ್ದಾರೆ ಭಕ್ತರು, ಕಷ್ಟ ಸುಕ್ತರು, ಕೊಡಪ್ಪ, ಕೊಡು ಕೊಡು. ಈಗಳಪ್ಪ ನೀನು ಕಾಡಿಸಿಕೊಟ್ರೆ ಏನು ಪ್ರಯೋಜನ ಇಲ್ಲ, ಕೊಡ್ಬೇಕು ಲಟ್ಟಮ್ಮಂಗೆ ಯಾವ್ದನ ಒಂದು ಹೇಳ್ಬೇಕು. ನಿನಗೆ ಹಿಂಗೆ ಎಲ್ಲ ಹೂವನ್ನು ನೀನೇ ಹಿಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ? ಕೊಡು ಯಾವ್ದನ ಒಂದು ಕಡೆಗೆ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಯಾವ್ದಕ್ಕನ ಒಂದಕ್ಕೆ. ನೀನು ಹಿಂಗೆ ಕಲ್ಲು ಕುಕ್ಕಣ ಕುಕ್ಕೊಂಡ್ರೆ ಹೆಂಗೆ? ನಾವು ಏಟತ್ತಂತ ಕುಕ್ಕಮ್ಮನ ಮತ್ತೆ ಪದೇ ಉಂಬೇಕೋ ಬೇಡವ ನಿನ್ನ?
ಕೊಡಪ್ಪ, ಕಷ್ಟ ಸುಖ ಅಂತಂದೇಳಿ ನಿನ್ನ ಬಾಗ್ಲಿಗೆ ಬತ್ತಾರೆ, ಅವ್ರಿಗೆ ನೀನು ಯಾವ್ದಾನ ಒಂದು ಒಳ್ಳೇದು ಕೆಟ್ಟದ್ದು ಯಾವ್ದಾನ ಒಂದು ಹೇಳ್ಬೇಕಪ್ಪ. ಕೊಡಪ್ಪ, ಕೊಡು. ಒಳ್ಳೇದಾಗುತ್ತೆ ಮಂಗಿದ್ರೆ ಬಲಗಡೆ ಕೊಡು, ಇಲ್ಲ ಅದ್ರ ಸುದ್ದಿ ಬೇಡ ಮಂಗಿದ್ರೆ ಎಡಗಡೆ ಕೊಡು, ಇಲ್ಲ ನಾನು ಇದ್ದೀನಿ ಇನ್ನೊಂದು ದಿನ ಬಂದು ಕೇಳೋ ಮಂಗಿದ್ರೆ ಹೊಟ್ಟೆ ಕೊಡು, ಯಾವ್ದಾನ ಒಂದು ಕಡೆ ಕೊಡು. ಇದ್ ಬದ್ದು ಹೂವನ್ನೆಲ್ಲ ನೀನು ಹಿಡ್ಕೊಂಡು ಕುತ್ಕೊಂಡ್ಬಿಟ್ರೆ ಹೆಂಗೆ? ಕೊಡು, ಯಾವ್ದಾನ ಒಂದು ಕಷ್ಟ ಸುಖ ಬಗೆಹರಿಸು.
ಕೊಡಪ್ಪ ಮಾನ್ಭಾವ, ನಾನು ನಿನ್ನ ಕೇಳ್ದ ಯಾರನ್ನು ಕೇಳೋಣಪ್ಪ? ಈಗ ನೀನು ಹೇಳಿರೆ ನೀನು ಮುಂದೆ ಹೆಜ್ಜೆ ಇಕ್ಕು ಅಂದರೆ ಇಕ್ತೀನಿ, ಇಲ್ಲ ಅಂದರೆ ಇಲ್ಲ. ನೀನು ಯಾವುದು ಹೂವು ಕೊಡಲಿಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗಲ್ಲಪ್ಪ. ನಿನಗೆ ಗೊತ್ತಿರೋಂಥದ್ದು ನನಗೆ ಏನು ಗೊತ್ತಿಲ್ಲ. ಮುಂದೆ ಏನಾಗುತ್ತೆ ಎಂಬುದು ನಿನಗೆ ಗೊತ್ತಿರುತ್ತೆ, ನಮಗೆ ಯಾವುದು ತಿಳಿದಿರಲ್ಲ. ನೀನು ಒಳ್ಳೇದು ಕೆಟ್ಟದ್ದು ಯಾವುದಕ್ಕೂ ಕೊಡಪ್ಪ, ಕೊಡು, ಒಂದು ಹೂವು ಕೊಡು ನನಗೆ.
ನೀನೇನು ಗುಡಿಯಾಗೇನು ಇದ್ದೀಯಾ, ಏನು ಎಲ್ಗಾನ ಹೋಗಿದೀಯಪ್ಪ? ಇದ್ದಿದ್ರೆ ಇಟತಿಗೆ ಕೊಡ್ತಿದ್ದೆ. ನೀನು ಗುಡಿಯಾಗಿಲ್ಲ, ಎಲ್ಲ ಎಲ್ಗ ಹೋಗ್ಬಿಟ್ಟಿದ್ಯಾ ನೀನು? ಇನ್ನೇನು ಭಕ್ತರು ಬರ್ತಾರೆ, ಬಂದು ನಾನು ಅವ್ರ ಕಷ್ಟ ಸುಖ ಬಗೆಹರಿಸ್ಬೇಕು ಅಂತ ಅಂಬಂಗಿಲ್ಲ. ಕೊಡು ನೀನು. ಈಗ ನೋಡು, ಕಾಡಿಸಿ ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ಲಟ್ಟ ಮಂಗೆ ಲಟ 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 ಉದುರಿಸ್ಬಿಟ್ರೆ ಸರಿ, ಜಲ್ದು ಜಲ್ದು ಹೋಗ್ತಾರೆ. ಇನ್ನೂ ಇದ್ದಾರೆ ಭಕ್ತರು ಕೇಳೋರು. ನೀನು ಹಿಂಗೆ ಎಲ್ಲನೂ ಹಿಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಜಲ್ದು ಯಾವ್ದಾನ ಒಂದು ಕಡಿಕೆ ಕೊಡು. ಆಗಲಮ್ಮ ಉದುರ್ತು ಕಣಮ್ಮ, ಎಡಗಡಿಕೆ ಕೊಟ್ಟಿದ್ದು ಕಣಮ್ಮ, ಅದ್ರ ಸುದ್ದಿ ಬೇಡ ಅಂತಂದೇಳಿ.
ಇಲ್ಲ ಇಲ್ಲ, ನಾನು ಹಿಂಗೆ ಕೊಟ್ಟರೆ ಒಪ್ಪಲ್ಲ, ನನಗೆ ಕೊಡಬೇಕು ಬಲ್ಗಡಿಗೆ. ನಿನ್ನ ಕೇಳ್ದ ಯಾರನ್ನು ಕೇಳಕ್ಕೆ ಹೋಗೋಣ ನಾನು? ನೀನು ನನಗೆ ಒಪ್ಪಿಲ್ಲ, ಇನ್ನೊಂದ್ಸಲಿ ಕೊಡು ನನಗೆ. ನೀನೇ ಮುಂದೆ ನಾನು ಹಿಂದೆ, ನನಗೆ ಆ ಕೆಲಸ ಆಗಲೇಬೇಕು, ನೀನು ಕೊಡು. ಇದು ನನಗೆ ಒಪ್ಪಿಗೆ ಆಗಲಿಲ್ಲ. ನೀನು ನನ್ನ ಕಷ್ಟ ಪರಿಹರಿಸ್ತಾ ಇನ್ಯಾರು ಬರ್ತಾರೆ? ಎಡಗಡೆ ಕೊಟ್ಟು ಕುತ್ಕೊಂಡ್ರೆ ನಮ್ಮನ್ನ ಯಾರು ನಮ್ಮ ಕಾಪಾಡೋರು? ನೀನೇ ಕಾಪಾಡೋನಿ ಕಲ್ಲ ಕುತ್ಕೊಂಡ್ಬಿಟ್ರೆ ಇಲ್ಲ, ನನಗೆ ಇದು ಒಪ್ಪಿಗೆ ಆಗಿಲ್ಲ, ಕೊಡು.
ಯಾಕೆ ಕೊಡ್ತಿಲ್ಲ ಬಿಡಮ್ಮ, ಎಡಗಡೆ ಕೊಟ್ಟೈತೆ. ಇನ್ನೊಂದು ದಿನ ಬಾ, ಕಾಯಿ ಉದ್ಗಡಿ ತಾಂಡು ಬೈನತ್ನಾಗ ನಿಧಾನಕ್ಕೆ ಕೇಳ್ಕೊಂಡು ಹೋಗುವಂತೆ ಒಳ್ಳೇದು ಕೆಟ್ಟದಕ್ಕೆ. ಇನ್ನೊಂದು ಮಾತು, ಇವತ್ತು ಯಾಕೆ ನಿನಗೆ ಗಳಿಗೆ ಕೂಡಿ ಬಂದಿಲ್ಲ ಅನ್ಸುತ್ತೆ. ಇವತ್ತು ಹೋಗು ಮನೆ ತಕ್ಕೆ, ತೀರ್ಥ ಪ್ರಸಾದ ತಗೊಂಡೋಗಿ ಹಾಕ್ಯಾ, ಇನ್ನೊಂದು ದಿನ ಬಾ. ಹ್ಞೂ ಕಣಮ್ಮ, ಯಾಕೆ ಇದು ಸರಿಯಾಗಲಿಲ್ಲ, ಇನ್ನೊಂದು ದಿನ ಬಂದು ಕೇಳು.
ಅಜ್ಜಿ, ಯಾಕಜ್ಜಿ ಹೂವು ಕೊಡ್ಲಿಲ್ಲ ಅಜ್ಜಿ? ಅಜ್ಜಿ, ಎಡಗಡೆ ಕೊಟ್ರೆ ಕೆಟ್ಟದಾಗುತ್ತೆ ಅಂದ್ರೆ ನಾನು ಅದಕ್ಕೆ ಹೋಗೋದೇ ಇಲ್ಲ. ಯಾವ್ದನ ಒಂದು ಕೊಡು ಅಂತಂದು ಹೇಳಿ ಕೇಳ್ತೆ. ಈಗ ನೋಡಿದ್ರೆ ನನ್ಗೆ ಎಡಗಡೆಗೆ ಬೇಡ ಬಲಗಡೆಗೆ ಕೊಡು ಅಂತಂದು ಅಂತೀಯ, ಯಾಕಜ್ಜಿ ಹಿಂಗೆ? ಈಗಳಪ್ಪ, ಈ ಹುಡುಗಂದೊಂದು ಅಡ್ಬಾಯಿ, ನಾನು ಅದಕ್ಕೆ ಕರ್ಕೊಂಬರಲ್ಲ. ಯಾವ್ದನಾತು ಅಡ್ಬಾಯಿ ಹಾಕುತ್ತೆ. ಅದಕ್ಕೆ ಬರ್ಬೇಕಾದ್ರೆ ಕಾಡ್ ಕಾಡಿಸ್ಕೊಂಡು ಬಂತು, ಹೋಗಪ್ಪ ಮಂತಕ್ಕೆ ಹೋಗಪ್ಪ ಮಂತಕ್ಕೆ ಅಂದರೆ ಕಾಡಿಸ್ಕೊಂಡು ಬಂತು. ಅಲ್ಲಿಂದ ಕಾಡ್ಸಿದೆ, ಈಗ ಶಕ್ನ ಒಳ್ಳೇದಾಗಲೇ ಇಲ್ಲ, ಬಲಗಡಿಕೆ ಕೊಡಲೇ ಇಲ್ಲ ಹೂವನ. ಇನ್ನೊಂದಿನ ಬತ್ತೀನಿ ನಡಿ, ನಿನ್ನ ಎಲ್ಲನ ತಪ್ಸಾಕಿ ಬರ್ಬೇಕು.
ಈಗ ಎಮ್ಗಂತೂ ಆಗಲಿಲ್ಲಪ್ಪ, ನನ್ಗನ ಒಂದು ಹೂವನ ಕೊಡಪ್ಪ ನೀನು. ಒಳ್ಳೇದು ಕೆಟ್ಟದಕ್ಕೂ ಯಾವುದಕ್ಕೂ ಒಂದು ಹೂವು ಕೊಡಪ್ಪ ನನ್ಗನ. ಏ ಯಾಕೆ ಗಳಿಗೆ ಸರಿಯಾಗಿಲ್ಲ ಬಿಡು, ಇನ್ನೊಂದು ದಿನ ಬರೀರಿ ಅಂತ ನಡ್ರಿ ಹೋಗೋಣ. ಅಲೇ ಒತ್ತೇರ್ತಾ ಬಂತು, ಕೊಡಲ್ಲ ಸ್ವಾಮಿ, ಒತ್ತೇರಿದ ಮೇಲೆ ಕೊಡಲ್ಲ, ಇಳುವತ್ತು ಮಾಡ್ಕೊಂಡು ಬರಬೇಕು, ಒತ್ತೇರಿದ ಮೇಲೆ ಕೊಡಲ್ಲ, ಬರ್ರಿ ಹೋಗೋಣ.
ಸ್ವಾಮಿ ದಡ್ಡನೆ ಪರಮಾತ್ಮ, ಇನ್ನೊಂದಿನ ಬರ್ತೀನಪ್ಪ, ಹೋಗಿ ಬರ್ತೀನಿ.
ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಪರಮಾತ್ಮ ಮಾನ್ಭಾವ. ಹೋಗಿ ಬರ್ತೀವಪ್ಪ ತಂದೆ. ಪರಮಾತ್ಮ ನಿನ್ನ ಪೂಜಿಸೋಂಥ ಎಲ್ಲರಿಗೂ ನಿನ್ನ ಮೇಲೆ ಭಕ್ತಿ ಇರೋಂಥವ್ರಿಗೆಲ್ಲರಿಗೂ ಒಳ್ಳೇದು ಮಾಡು ಭಗವಂತ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ. ನೀವು ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.